ಇವಾಗ ಇದೂ ಕಾಂಜೀವರಂ ಸುತ್ತಮುತ್ತಲಿನ ಹಳ್ಳಿಗಳೇ ಆಗುತ್ತೆ ಅಲ್ವಾ, ಪಕ್ಕದ ಡಿಸ್ಟ್ರಿಕ್ಟೇ ಆಗೋದ್ರಿಂದ ತಿರುವಲ್ಲೂರು ಅಲ್ಲಿನ ಒಂದು ಹಳ್ಳಿ, ಅಲ್ಲಿ ಸಿಲ್ಕ್ ಕಾಟನ್ ಸೀರೆನ ನೇಯ್ತಾ ಇದ್ದಾರೆ. Beautiful checks with multi colour concept. ಇಂಥ ಸೀರೆಗಳು ಎಲ್ಲಿಂದ ಬರುತ್ತೆ ಅಂತ ತುಂಬ ಜನ ಆ್ಯಕ್ಚುಲಿ ಚೆಕ್ ಮಾಡ್ತಿರ್ತಾರೆ. ಇವೆಲ್ಲ ಸರ್ ಹೆರಿಟೇಜ್ ಅಂದರೆ ಇವ್ರು ಮಾಡೋವಂಥದ್ದು. ಇದು ಲಕ್ಷದ್ವೀಪಂ ಸೀರೆ ಅಂತ ಹೇಳ್ತಾರೆ. ಬ್ಯೂಟಿಫುಲ್ ಬ್ಲ್ಯಾಕ್, ಬ್ಲ್ಯಾಕ್ ಯಾರಿಗೆ ಬೇಡ, ಎಲ್ಲರಿಗೂ ಬೇಕು black.
ಬ್ಲ್ಯಾಕ್, ಹೌದು, Core
Black with beautiful orange combination. ಈ ಒಂದು ಐದು ಸಾವಿರದ ಎಂಟುನೂರಿಂದ ಆರೂವರೆ ಸಾವಿರದ. ಸರ್ ಇದು ಚೆನ್ನೂರ್ ಸಿಲ್ಕ್ ಅಂತ, ಚೆನ್ನೂರ್ ಸಿಲ್ಕ್ ಫ್ಯಾಬ್ರಿಕ್.
ಚೆನ್ನೂರು. ಓಕೆ,
ಅದಕ್ಕೆ ಮಂಗಲ್ಗಿರಿ ಬಾರ್ಡರ್ ಡಿಸೈನ್ ಕೊಟ್ಟಿದ್ದಾರೆ. ಅದನ್ನೆಲ್ಲ ಫೋಲ್ಡಿಂಗ್ ಎಲ್ಲ ಮಾಡಿ ಹೋಲ್ಸೇಲ್ಗೆ ಕಳಿಸ್ತಾ ಇರ್ತಾರೆ.
ಹ್ಞೂ
ಆಂಧ್ರ ಶೈಲಿಯ ಡಿಸೈನರ್ ಸ್ಯಾರೀಸ್ಗಳು ಅದು ತುಂಬಾ ಇಷ್ಟಪಡ್ತಾರೆ.
ಹ್ಞೂ
ಟಿಶ್ಯೂ ಕಾಟನ್ ಸ್ಯಾರಿ ಇದು, ಇದು ತುಂಬಾ ಟ್ರೆಂಡಿಂಗ್ ಆಕ್ಚುಲಿ, ಮಂಗಲ್ಗಿರಿ ಸ್ಯಾರಿ ಅಂತಾನೆ. ಇವೆಲ್ಲ office wear, college wear, school wear ಮತ್ತೆ ಕ್ಯಾಶುವಲ್ ವೇರ್.
ಸ್ನೇಹಿತರೆ, ನೀವು ನೋಡ್ತಾ ಇರೋಂಥದ್ದು ಸಾವಿರಾರು ವರ್ಷಗಳ ಇತಿಹಾಸ ಇರಬಹುದಾದಂತಹ ಕಂಚಿ ಕಾಮಾಕ್ಷಿ ದೇವಾಲಯದ ಆವರಣ ಸ್ನೇಹಿತರೆ. ಸುಮಾರು ಐದು ಎಕರೆ ವಿಶಾಲವಾದ ವಿಸ್ತಾರವಾದ ಜಾಗದಲ್ಲಿ ನಾವು ಇದೀವಿ ಸ್ನೇಹಿತರೆ. ಅಂದರೆ ಐದು ಎಕರೆ ದೊಡ್ಡದಿದೆ ಈ ದೇವಾಲಯ ಸ್ನೇಹಿತರೆ. ಕಂಚಿ ಕಾಮಾಕ್ಷಿ ದೇವಿಯ ಆಶೀರ್ವಾದ ಎಲ್ರಿಗೂ ಇರಲಿ. ಇದು ದೇವಿಯ ಶಕ್ತಿಪೀಠ ಸ್ನೇಹಿತರೆ. ನಮ್ಮ ಜೊತೆಗೆ ವೀಣಾ ಮೇಡಮ್ ಇದ್ದಾರೆ, ವೃಷಭ ವಸ್ತ್ರ ಸಂಸ್ಥೆಯ ಮುಖ್ಯಸ್ಥರು. ನಾವೆಲ್ಲ ನೀವು ನೋಡ್ತಿದ್ದೀರಿ ಕಂಚಿ ಕಾಮಾಕ್ಷಿ ದೇವಾಲಯದ ದೇವಾಲಯದ ಹಾಗೆ ಇಲ್ಲಿ ಕಂಚಿ ಸೀರೆಗಳು ಕೂಡ ಬಹಳ ಪ್ರಸಿದ್ಧ. ಅದು ರೇಷ್ಮೆ ಸೀರೆ ಇರ್ಬೋದು, ಅಥವಾ ಕಾಟನ್ ಇರ್ಬೋದು, ಅಥವಾ ಕಾಟನ್ ಸಿಲ್ಕ್ ಇರ್ಬೋದು, ಇವೆಲ್ಲವೂ ಸ್ನೇಹಿತರೆ. ಆ ಸೀರೆಗಳ ಮೇಲೆ ಚಿತ್ತಾರ ಅಥವಾ ಡಿಸೈನ್ಸ್ ಅಂತ ನೀವು ನೋಡಿದ್ರೆ ಕಂಚಿ ಸೀರೆಗಳಿಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಅಂದ್ರೆ ಇದನ್ನ ಪಲ್ಲವ ರಾಜರ ಕಾಲದಲ್ಲಿ ಇದಕ್ಕೆ ತುಂಬಾ ಉತ್ತೇಜನ ಸಿಕ್ತು ಅಂದ್ರೆ ಅಂತ ಹೇಳ್ತಾರೆ. ಅಂದ್ರೆ ಸುಮಾರು ಒಂದೂವರೆ ಸಾವಿರ ವರ್ಷಗಳ ಹಿಂದೆ, ಪಲ್ಲವ ರಾಜರ ಕಾಲ ಸುಮಾರು ಐದು ಆರನೇ ಶತಮಾನ, ಒಂದೂವರೆ ಸಾವಿರ ವರ್ಷಗಳ ಹಿಂದೆ ಈ ದೇವಾಲಯದಿಂದ ಇನ್ಸ್ಪೈರ್ ಆಗಿ ಇಲ್ಲಿನ ಡಿಸೈನ್ಗಳು, ಚಿತ್ತಾರಗಳು, ಆ ಕಂಬದ ಮೇಲೆ ಕೆತ್ತನೆಗಳು, ಇವುಗಳನ್ನ ಅವುಗಳ ಬಾರ್ಡ್ರು, ಬಾಡಿ, ಇವುಗಳ ಅಂಚುಗಳು, ಇವುಗಳ ಮೇಲೆಲ್ಲ ಮೂಡಿಸಿರ್ತಾರೆ. ಸೊ ಹಾಗಾಗಿ ಅದೊಂಥರ ಟ್ರೆಡಿಷನಲ್ ಸಾಂಪ್ರದಾಯಿಕವಾದಂತಹ ಸಾವಿರಾರು ವರ್ಷಗಳ ಪರಂಪರೆ ಈ ದೇವಾಲಯ ಸ್ಫೂರ್ತಿ ಅಂತ ಹೇಳ್ಬೋದು ನಾವು ಆ ಸೀರೆಗಳಿಗೆ. ಸ್ವಾಗತ ನಿಮಗೆ ಈ ವಿಡಿಯೋ ಸರಣಿಗೆ ಮತ್ತೊಮ್ಮೆ. ಬನ್ನಿ, ಕಾಮಾಕ್ಷಿ ದೇವಿ ಆಶೀರ್ವಾದ ಎಲ್ರಿಗೂ ಇರಲಿ. ಸ್ನೇಹಿತರೆ, ನಾವು ಕೆಲಸ ಶುರು ಮಾಡೋಣ, ಮುಂದಕ್ಕೆ ಹೋಗೋಣ, ಸೀರೆಗಳ ಬಗ್ಗೆ ಒಂದಷ್ಟು ಮಾಹಿತಿ ಸಂಗ್ರಹ ಮಾಡೋಣ, ವಿಡಿಯೋಗಳನ್ನು ತೋರಿಸೋಣ. ಆದರೆ ಅದಕ್ಕೆ ಮೊದಲು ಸ್ವಲ್ಪ ಹೊಟ್ಟೆಗೆ ಏನಾದ್ರು ಹಾಕೊಳ್ಳೋಣ. ಇದು ಕಾಂಚೀವರಂ ಸ್ನೇಹಿತರೆ, ಕಾಂಚೀವರಂ ಕಂಚಿ ಕಾಮಾಕ್ಷಿ ದೇವಸ್ಥಾನದ ಪಕ್ಕದಲ್ಲೇ ಇದ್ದೀವಿ. ಇಲ್ಲಿ ನೀವು ನೋಡ್ತಿದ್ರೆ Indian coffee house. Indian coffee house ತುಂಬ ಹಳೇದಿಲ್ಲಿಗೆ. ಇಲ್ಲಿ ಒಳ್ಳೆ ಇಡ್ಲಿ, ಪೊಂಗಲ್ಲು, ಕಾಫಿ ಎಲ್ಲ ಸಿಗುತ್ತೆ. ಒಳಗಡೆ ಹೋಗಿ ಚೆನ್ನಾಗಿ ಹಾಕೊಂಡ್ಬಿಟ್ಟು ಆಮೇಲೆ ಮುಂದಕ್ಕೆ ಹೋಗೋಣ ಬನ್ನಿ. ಏನು ಮೇಡಮ್, ಏನು ಕೊಡಿಸ್ತೀರಿ ಇವತ್ತು ನಮಗೆ ಉಪಹಾರ?
ಇಲ್ಲೆಲ್ಲ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ. Best of the best breakfast in Kanchipuram is pongal. ತುಂಬಾ ಚೆನ್ನಾಗಿರುತ್ತೆ.
Pongal, ಹೌದು. ಆಮೇಲೆ ತಮಿಳ್ನಾಡಲ್ಲೇ ಪೊಂಗಲ್ ಹಬ್ಬನೇ ಫೇಮಸ್ ಅಲ್ಲ, ಹಾಗಾಗಿ ಪೊಂಗಲ್ ಇಲ್ಲಿನ ತಮಿಳ್ನಾಡು ಫುಡ್, ಅಥೆಂಟಿಕ್ ಫುಡ್ ಅಂತ ಕರಿಬೋದು ಪೊಂಗಲ್ಲು.
ಹಬ್ಬ, ಹೌದು ಹೌದು,
ಸೊ ಹೋಗೋಣ. ಇಲ್ಲಿ ನೀವು ಬಂದಿದ್ದೀರಾ, ಸುಮಾರು ಸಲ ಬಂದಿದ್ದೀರಾ ಈ?
ಸುಮಾರು ಸತಿ ಬಂದಿದ್ದೀವಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇಲ್ಲಿ ಪಕ್ಕದಲ್ಲಿ ಒಂದು ಚಿಕ್ಕದಾದ ಮೆಸ್ ತರನೂ ಇದೆ, ಅದು ತುಂಬಾ ಚೆನ್ನಾಗಿದೆ.
ಹಾಂ ಹಾಂ
ಜನ ರಶ್ ಅಂದ್ರೆ ರಶ್.
ಓಕೆ.
ಹ್ಮ್
ಇವತ್ತು ಬೇರೆ ವೀಕೆಂಡ್, ಶನಿವಾರ ಫುಲ್ ರಶ್ ಇರುತ್ತೆ. ಇಂಡಿಯನ್ ಕಾಫಿ ಹೌಸಲ್ಲಿ ನಮ್ಗೆ ಏನು ಸಿಗುತ್ತೆ ನೋಡೋಣ ಬನ್ನಿ.
ಬನ್ನಿ.
ಅಣ್ಣ ವಣಕಂ ಅಣ್ಣ.
ஆ வணக்கம்.
ಸೊ உங்க பேர் சொல்லுங்க.
ஷிபு.
ಶಿಬು.
ஆ ah அதான் எழுபது வருஷம் ஆகுது.
ಇದು Indian Coffee House, how old it is?
எழுபது வருஷம், seventeen years years old.
Seventy years, ಎಪ್ಪತ್ತು ವರ್ಷ. Seven zero, not one seven, seven zero.
So yes, seven zero seven zero.
ಎಪ್ಪತ್ತು ವರ್ಷದ ಹೋಟೆಲ್ ಸ್ನೇಹಿತರೆ ಇದು. ಸೆವೆಂಟಿ ಇಯರ್ಸ್ ಹೋಟೆಲ್ ಇದು. What is special here?
Special any item, masala dosa, cutlet, coffee. Coffee only only famous coffee house.
That's why it is Indian Coffee House.
Yes yes, coffee all India பூரா இருக்கு.
Okay.
ஆல் இந்தியா பூரா இருக்கு காஃபி ஹவுஸ். காஃபி ஹவுஸ் வந்து cooperative department, cooperative government undertaking.
ಹಾ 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 Oh, this hotel
Yes, Nehruji தான் ஓப்பனிங்.
ನೆಹರೂಜಿ ಹಿಂಗೆ ಒಂದು ಓಪನ್ பண்ண
ஏ பாண்டிச்சேரி எங்க branch, Pondicherry branch open.
Pondicherry.
S
So ಇದು ಪಾಂಡಿಚೇರಿ, ಇದು ಇಂಡಿಯನ್ ಕಾಫಿ ಹೌಸ್ ಸರ್ಕಾರಿ ಸಂಸ್ಥೆ ಸ್ನೇಹಿತರೆ. ಇದು ಪಾಂಡಿಚೇರಿ ಮೈನ್ ಬ್ರಾಂಚ್ ನ ನೆಹರು ಅವರು ಉದ್ಘಾಟನೆ ಮಾಡಿದ್ದಾರೆ, Nehruji.
yes yes Nehruji அது அந்த ஓப்பனிங் எடுத்த போட்டோ தான் அது.
ಅದು
போட்டோ மாலை போட்டிருக்க பாருங்க.
ಹಿಂಗೆ ಪೊಂಗಲ್ ತುಂಬಾ ಫೇಮಸ್ ಇದು ಸ್ನೇಹಿತರೆ. ನಮ್ಮ ಇಂಡಿಯನ್ ಕಾಫಿ ಹೌಸ್, ಕಂಚಿಯಲ್ಲಿರೋ ಇಂಡಿಯನ್ ಕಾಫಿ ಹೌಸ್ನ ಕಿಚನ್ ಇದು, ಅಡುಗೆ ಮನೆ ಇದು. ಎಪ್ಪತ್ತು ವರ್ಷದ ಹಿಂದಿನ ಅಡುಗೆ ಮನೆ. ಇಲ್ಲಿ ಕಾಫಿ ವರ್ಲ್ಡ್ ಫೇಮಸ್ ಸ್ನೇಹಿತರೆ ಇಲ್ಲಿ ಇರುವಂತದ್ದು. ಅಣ್ಣ ಒಂದು பேர் சொல்லுங்க.
என் பேர் Santhoshkumar.
Santhosh Kumar.
Speciality only coffee, idli sambar, masala dosa, cutlet, அப்புறம் நெக்ஸ்ட்டு வந்து பூரி.
ಹಾ, ಪೂರಿ.
பூரி டைமிங்கு ஃபைவ் ஓ கிளாக்லேருந்து six o'clock, six thirty வரைக்கும் coffee, only coffee.
ಹಾ, ಟೈಮಿಂಗ್ Morning, ಬೆಳಿಗ್ಗೆ ಐದು ಗಂಟೆಯಿಂದ ಆರೂವರೆ only coffee.
Morning only coffee.
ಆಮೇಲೆ
Five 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 thirty five five ஓ கிளாக்லேருந்து சிக்ஸ் தேர்ட்டி வரை only coffee.
ಹ್ಞೂ Only coffee.
Next வந்து சிக்ஸ் தேர்ட்டிலேருந்து ஒன் ஓ கிளாக் வரைக்கும் tiffin.
Tiffin idli vada pongal.
Idli, vada, pongal, puri, dosa, onion dosa, onion uttapam, masala dosa, podi dosa, ghee roast. Next வந்து variety rice, sambar rice, curd rice. அப்புறம் next next cutlet, curd rice, curd vadai. Next ஆட்டோமேட்டிக்காக evening parotta, chapati, dosa, same masala dosa, plain dosa, ghee roast.
ಹ್ಞೂ ಹ್ಞೂ Last time
ம் last time nine nine ம்
nine. So morning five till night nine P M ಈ ಹೋಟೆಲ್ ನಡೆಯುತ್ತೆ.
ஏ
ಈ ಇಡ್ಲಿ ಬ್ಯಾಂಗ್ಳೂರ್ಲ ಇಲ್ಲ, ಹಿಂಗೆ ಸ್ಪೆಷಲ್.
இல்லை,
ಎನ್ನ ಇಡ್ಲಿ ಇದು? ಎನ್ನ ಇಡ್ಲಿ சொல்லுவாங்க நீங்க?
இது வந்து உளுந்து உளுந்து சொ இந்தியன் கேக்குன்னு சொல்லுவோம், இல்லைன்னா இட்லின்னு சொல்லுவோம்.
ಇಡ್ಲಿ ಇದು ಡಿಫ್ರೆಂಟ್ ತಮಿಳ್ನಾಡು ಸ್ಟೈಲ್ ಇಡ್ಲಿ.
ம் இட்லி ஆமாம், ஒன்லி ஃபேமஸ்.
ಓಕೆ, ಫೇಮಸ್. ಒಳ್ಳೆ ಮಲ್ಲಿಗೆ ಇಡ್ಲಿ, ಎರಡು ಥರದ ಚಟ್ನಿ, ಇಲ್ಲೇ ತಮಿಳ್ನಾಡು ಸ್ಟೈಲಿಯ ಸಾಂಬಾರು, ವಡೆ ಬಿಸಿ ಬಿಸಿ ಕ್ರಿಸ್ಪಿ ವಡ, ಪೊಂಗಲ್ಲು, ದೋಸೆ, ಪೂರಿ, ಜೊತೆಗೆ ಇಂಡಿಯನ್ ಕಾಫಿ ಹೌಸ್ನ ಸಿಗ್ನೇಚರ್ ಸ್ಟೈಲ್ ಕಾಫಿ ಬೇಕು ಅಂದರೆ ನಿಮಗೆ ಕಂಚಿನಲ್ಲಿ ಸಿಗೋ ಏಕೈಕ ಜಾಗ ಈ ಜಾಗ, ಇಂಡಿಯನ್ ಕಾಫಿ ಹೌಸು. ದೇವಸ್ಥಾನದ ಪಕ್ಕದಲ್ಲೇ ಇದೆ. ಬನ್ನಿ, ತಿನ್ನಿ, ಎಂಜಾಯ್ ಮಾಡಿ.
ಸ್ನೇಹಿತರೆ, ನಾವು ಸೀರೆಗಳ ಕಥೆಯನ್ನು ಹುಡ್ಕೊಂಡು, ಸೀರೆಗಳ ಮೂಲವನ್ನ ಹುಡ್ಕೊಂಡು ಸ್ನೇಹಿತರೆ ನಾವು ತಮಿಳುನಾಡಿನ ಇನ್ನೊಂದು ಭಾಗಕ್ಕೆ ಬಂದ್ವಿ. ಇದು ತಿರುವಳ್ಳೂರು ಹತ್ರ ಬರುವಂತ ಒಂದು ಪ್ರದೇಶ ಸ್ನೇಹಿತರೆ ಇದು. ಮೇಡಮ್, ಯಾವ ಜಾಗಕ್ಕೆ ಬಂದ್ವಿ, ಎಲ್ಲಿ ಹೋಗ್ತಾ ಇದೀವಿ ಮೇಡಮ್?
ಇಲ್ಲಿ ಆಕ್ಚುಲಿ ಕಾಂಚೀಪುರಂ ಅಂದ್ರೆ ಬರೀ ಸಿಲ್ಕ್ ಸ್ಯಾರೀಸ್ ಅಲ್ಲ, ಕಂಚಿ ಅಂತಂದ್ರೆ ಕಂಚಿ ಕಾಟನ್ ಸ್ಯಾರೀಸ್ ಕೂಡ ಇದೆ, ಕಂಚಿ ಸಿಲ್ಕ್ ಕಾಟನ್ ಸ್ಯಾರೀಸ್ ಕೂಡ ಇದೆ. ಸೊ ಇಲ್ಲಿ ಮೇನ್ಲಿ ನಮಗೆ ಸಿಲ್ಕ್ ಕಾಟನ್ ಸ್ಯಾರೀಸ್ ಕೂಡ ಉತ್ಪಾದನೆ ಆಗುತ್ತೆ. ಅಂದ್ರೆ ವೀವರ್ಸ್ ಹ್ಯಾಂಡ್ಲೂಮ್ ಅದು ಇಲ್ಲಿ ತುಂಬಾ ಜನ ಮಾಡ್ತಾರೆ, Silk cotton.
ಓಕೆ, ಹ್ಮ್ silk cotton. Okay,
So ಆ ಪರ್ಟಿಕ್ಯುಲರ್ ಸ್ಯಾರೀಸ್ನ ಅದನ್ನ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನ ನೋಡೋಣ.
ಸೊ ಇದು ಸ್ನೇಹಿತರೆ ಪೆರಿಯಪಾಳ್ಯಂ ಅಂತ ಹೇಳಿ ಒಂದು ಪ್ರದೇಶ ನೀವು ನೋಡ್ತಾ ಇದ್ದೀರಾ, ಪೆರಿಯಪಾಳ್ಯಂ ಜಂಕ್ಷನ್ ಸ್ನೇಹಿತರೆ. ಇದು ತಿರುವಳ್ಳೂರು, ಪೆರಿಯಪಾಳ್ಯಂ ಈ ಕಡೆ ಎಲ್ಲ ಬರುತ್ತೆ ಸ್ನೇಹಿತರೆ. ಇಲ್ಲಿ ಇಲ್ಲ ಹೋಗ್ತಾ ಇದೀವಿ.
ತಿರುವಲ್ಲೂರಲ್ಲಿ ಒಂದು ಚಿಕ್ಕದಾದಂಥ ಹಳ್ಳಿ
ಇದು ತಿರುವಳ್ಳೂರು ಹತ್ರ ಇರೋ ಹಳ್ಳಿ.
ಡಿಸ್ಟಿಕ್. ಹೌದು.
ಹಳ್ಳಿ ಈ ಹಳ್ಳಿನಲ್ಲಿ ಸಿಲ್ಕ್ ಕಾಟನ್ಸ್ ನ ನೇಯ್ತಾರೆ.
ಹಾ
ಇಲ್ಲಿಂದ ಅಕ್ರಾಸ್ ಸೌತ್ ಇಂಡಿಯಾ ಅಂತೂ ಡೆಫಿನೆಟ್ಲಿ ಹೋಗುತ್ತೆ.
ಈ ಹಳ್ಳಿ ಪೂರ್ತಿ ನೇಕಾರರ ಹಳ್ಳಿ.
ಹ್ಮ್
ಈ ಹಳ್ಳಿ ಫೇಮಸ್ ಆಗಿರೋದೇ ಸಿಲ್ಕ್ ಕಾಟನ್ಸ್ ಮಾಡಲಿಕ್ಕೆ.
ಹ್ಮ್
ಸಿಲ್ಕ್ ಕಾಟನ್ ಅಂದರೆ ಸಿಲ್ಕು ಮತ್ತು ಕಾಟನ್ ಎರಡನ್ನು ಮಿಕ್ಸ್ ಮಾಡಿ ಮಾಡಿರುವಂಥ ಒಂದು
ಮೆಟೀರಿಯಲ್ ಒಂದು ಸೀರೆ.
ಸೀರೆ.
First step of the process ಏನು, ಮೊದಲು ಅವರು ಈ ನೂಲುಗಳನ್ನ ರೆಡಿ ಮಾಡ್ಕೊಂತಾ ಇದ್ದಾರೆ. ನೀವು ನೋಡಿದ್ರೆ ಇನ್ನ ಆ ಪರ್ಟಿಕ್ಯುಲರ್ ಡಿಸೈನ್ ನ ಒಂದು ಸೀರೆದು ಸಿಲ್ಕ್ ಕಾಟನ್ ಸ್ಯಾರಿದು ಸ್ಟಾರ್ಟ್ ಮಾಡೋದಕ್ಕೋಸ್ಕರ ಆ ನೂಲುಗಳನ್ನ ಅವರು ಕನೆಕ್ಟ್ ಮಾಡ್ಕೊಂಡು ಈ they are about to start. ಅಂದ್ರೆ ಈ ನೂಲುಗಳನ್ನ ಫಸ್ಟ್ ಕಂಬಿಗೆ, yes, just start, first step of the process.
ಸೊ ಇದು ಫಸ್ಟ್ ಸ್ಟೆಪ್, ಈ just starting. Okay, hmm
Roll ಆಗ್ತಾ ಆಗ್ತಾ ಟೈಟ್ನೆಸ್.
ಓಕೆ,
ಆ ಟೈಟ್ನೆಸ್ ಏನಕ್ಕೆ ಮಾಡೋದು, ಸೀರೆ ಸ್ಟಿಫ್ ಆಗಿ ಕೂತ್ಕೊಳ್ಳೇಬೇಕು. ಯಾಕಂತಂದ್ರೆ ಒಂದೊಂದು ಥ್ರೆಡ್ನ ಅವರು ಏನು ಕಾಲ್ಗಳಿಂದ ಟೈಟ್ ಮಾಡ್ತಾರಲ್ಲ ಅದು ಲೂಸ್ ಆಗೋ ಹಾಗೆ ಇಲ್ಲ. ಸಪೋಸ್ ಒಂದು ಲೂಸ್ ಆದ್ರೂ ಅದು ಜನ ಏನ್ ಅನ್ಕೊಂತಾರೆ, they will think that as a mistake, damage.
damage. Okay,
Actually ಅದು ವೀವಿಂಗ್ ಅಲ್ಲಿ ಒಂದು ಮಿಸ್ಟೇಕ್ ಆಗಿರುತ್ತೆ. ಬಟ್ ಅವರು ತುಂಬಾ ಫೋಕಸ್ಡ್ ಆಗಿ they have to be very careful and keep make sure that every ಏನಂತಾರೆ ಪ್ರತಿಯೊಂದು ಎಳೆನೂ ಕೂಡ ನೀಟಾಗೆ ಕೂತ್ಕೋಬೇಕು.
ಎಳೆ, ಪ್ರತಿ ಎಳೆ
ಅದು ಜರುಗಿಸುವಂತ ರೀತಿ ಇದೆಯಲ್ಲ ಅದು ಪಕ್ಕ ನೀಟಾಗಿ ಕೂತ್ಕೋಬೇಕು. ಆವಾಗ್ಲೇನೆ ಆ ಸಿಲ್ಕ್ ಕಾಟನ್ಗೆ ಒಂದು ಹಿರಿಮೆ ಅನ್ನೋದು ಕಾಣಿಸುವಂಥದ್ದು, ಪರ್ಫೆಕ್ಷನ್ ಬರುವಂಥದ್ದು.
ಅದರ ಪರ್ಫೆಕ್ಷನ್ ಬರುವಂತ ಪದ್ಮ ಅವರು ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ.
ಅವರು ಇಪ್ಪತ್ತು ವರ್ಷದಿಂದ ಇದು ಮಾಡ್ತಾ ಇದಾರಂತೆ. ಒಬ್ಬೊಬ್ರು ಹ್ಯಾಂಡ್ಲೂಮ್ನಲ್ಲಿ ಈ ತರದ ಥ್ರೆಡ್ ಬರುತ್ತಲ್ಲ, ಬುಟ್ಟ, ಈ ತರದ ಎಳೆ, ಹಾ ಈ ತರದ ಎಳೆ ಇರುತ್ತಲ್ಲ, ಈ ಎಳೆನೇನಂತಾರೆ, ಇಲ್ಲ ಇಲ್ಲ ಇದು ಪವರ್ ಲೂಮ್ ಅಲ್ಲಿ ಮಾಡಿರೋಂಥದ್ದು, ಅದಕ್ಕೆ ಈ ಜರಿ ಆಚೆ ಕಾಣ್ತದೆ ಅಂತ ಹೇಳ್ತಾರೆ.
ಬುಟ್ಟ ಬುಟ್ಟ
ಆ ಥರ ಏನಿಲ್ಲ, ನೀವೇ ನೋಡ್ಬೋದು. ಕೈಮಗ್ಗದಲ್ಲಿ ಇದನ್ನ ಸಪ್ರೇಟ್ ಆಗಿ ಬುಟ್ಟಾಸ್ ಮಾಡಿದಾಗ ಇದು ಈ ತರ ನಿಂತ್ಕೊಳ್ಳುತ್ತೆ. ಅವ್ರು ಅವಾಗ ಏನ್ ಮಾಡ್ತಾರೆ, ಅದನ್ನ ಕಟ್ ಮಾಡ್ತಾರೆ, ಕಟಿಂಗ್ ಹ್ಯಾಂಡ್ ಹಾ ಹ್ಯಾಂಡಲ್ ಕಟ್ ಮಾಡ್ತಾರೆ.
ಹ್ಯಾಂಡಲ್ ಕಟ್ ಮಾಡ್ತಾರೆ.
ಅವಾಗ ಇದು ಸ್ವಲ್ಪ ಉಳ್ಕೊಂಡಿರುತ್ತೆ ಅಷ್ಟೇ. ಹಂಗಂತ ಅನ್ಬಿಟ್ಟು ಅದು ಪವರ್ ಲೂಮ್ ಅಲ್ಲ, ಅದು ಕೈಮಗ್ಗನೇ. ಇವಾಗ ಇದನ್ನು ಕಾಂಜೀವರಂ ಸುತ್ತಮುತ್ತಲಿನ ಹಳ್ಳಿಗಳೇ ಆಗುತ್ತೆ ಅಲ್ವಾ, ಪಕ್ಕದ ಡಿಸ್ಟ್ರಿಕ್ಟೇ ಆಗೋದ್ರಿಂದ ತಿರುವಲ್ಲೂರು ಅಲ್ಲಿನ ಒಂದು ಹಳ್ಳಿ. ಅಲ್ಲಿ ಸಿಲ್ಕ್ ಕಾಟನ್ ಸೀರೆನ ನೇಯ್ತಾ ಇದ್ದಾರೆ. ಇದು ಕೋರ್ವೈ ಬಾರ್ಡರ್ ಅಲ್ಲ, ಇದು ಏನಂತಾರೆ ಸೆಲ್ಫ್ ಬಾರ್ಡರೇ, ಬಟ್ ನೀವು ನೋಡಿದಾಗೆ ಕಾಂಟ್ರಾಸ್ಟ್ ಬಂದಿದೆ, ಬಟ್ ಇದು ಕೋರ್ವೈ ಬಾರ್ಡರ್ ಅಲ್ಲ, ಓಕೆನಾ?
ಅಲ್ಲ. ಹಾಂ,
ಸೊ ಇದ್ರ ಈ ಪರ್ಟಿಕ್ಯುಲರ್ಲ್ಲೂ ನೀವು ನೋಡಿದಾಗೆ ನಾವು ಆವಾಗಲೇ ದೇವಸ್ಥಾನಗಳಲ್ಲಿ ಮೋಟಿವ್ಸ್ ನೋಡಿದ್ವಲ್ಲ, ಆ ಚಿತ್ತ ಚಿತ್ತಾರ ಏನಂದ್ರಿ ನೀವು, ವಿನ್ಯಾಸಗಳು, ಹಾ ದೇವಸ್ಥಾನದಲ್ಲಿ ಕೆತ್ತನೆಗಳು, ದೇವಸ್ಥಾನದಲ್ಲಿ ನೋಡಿದಂತಹ ಕೆತ್ತನೆಗಳನ್ನ ಅವರು ಇಲ್ಲಿ ನೇಯ್ತಾ ಇದ್ದಾರೆ.
ಹ್ಞೂ ವಿನ್ಯಾಸಗಳು ವಿನ್ಯಾಸಗಳು ಮತ್ತು ಕೆತ್ತನೆ ಕೆತ್ತನೆಗಳು. ಹ್ಞೂ
ಆನೆ ಇದೆ, ನಿಮ್ಗೆ ಚಕ್ರಮ್ ಇದೆ.
ಹಾಂ,
ಆ, ಮತ್ತೆ ಇದು ಈ ಪರ್ಟಿಕ್ಯುಲರ್ ಡಿಸೈನ್ ನಲ್ಲಿ ಪ್ಲೇನ್ ಇದೆ, ಪ್ಲೇನ್ ಬಾಡಿ ಇದೆ, ಅದ್ರ ಜೊತೆಗೆ ಸ್ಮಾಲ್ ಬುಟ್ಟಾಸ್ ಬಂದಿದೆ.
ಸ್ಮಾಲ್ ಬುಟ್ಟಾಸ್.
ಇದರಲ್ಲೂ ಕೂಡ ಕಾಂಪ್ಲೆಕ್ಸ್, ಹೆಂಗೆ ನಾವು ಪ್ಯೂರ್ ರೇಷ್ಮೆ ಸ್ಯಾರಿನಲ್ಲಿ ಜಕಾರ್ಡ್ ಕಂಪ್ಲೀಟ್ ಬಾಡಿನಲ್ಲಿ ಡಿಸೈನ್ ಬಂದಿರುತ್ತಲ್ಲ, ಆ ಥರದ್ದನ್ನು ಕೂಡ ಇದ್ರಲ್ಲಿ ಮಾಡ್ತಾರೆ. ಬಟ್ ಸದ್ಯಕ್ಕೆ ಇಲ್ಲಿ ಇವಾಗ ಆಗ್ತಾ ಇರುವಂತದ್ದು ಪ್ಲೇನ್.
ಅಮ್ಮ, ಏನಮ್ಮ ಇದು?
இந்த பட்டு இது.
ಪಟ್ಟು. ಹಾಂ
இது வந்துடுமென்ட்டு நேச்சா வந்துடுமென்ட்டு அதை தண்ணியில் முக்கி வைக்கிறது.
ಹಾಂ, ಇದನ್ನು ನೀರಿಗೆ ಹಾಕೋತಾರೆ. ನೀರಲ್ಲಿ ಹಾಕಿ ಇದು ಗಟ್ಟಿಯಾಗಲಿ ಅನ್ನೋ ಕಾರಣಕ್ಕೆ ಈ ಥರ ನೀರಿಟ್ಕೊಂಡು ನೀರಲ್ಲಿ ನೆನೆಸ್ತಾರೆ. ನೆನೆಸಿ ಆಮೇಲೆ ಯೂಸ್ ಮಾಡ್ತಾರೆ. ಒಬ್ಬ ಪೇರೇನಮ್ಮ?
பத்மா.
ಪದ್ಮ ಅವರು. ಎವಳ ಇಯರ್ಸಿಂದ ಇದು வேலை பண்ணுறீங்க அவங்க?
இருபது வருஷமாக
ಇಪ್ಪತ್ತು ವರ್ಷದಿಂದ ಅವರು ಈ ನೇಯ್ಗೆ ಕೆಲಸ ಮಾಡ್ತಾರೆ. ಹಾಂ, ಉಂಗ ಪುರುಷ என்ன பண்ணுவார்?
இதே தான்.
ಇದೇ ಅವ್ರ ಗಂಡ ಕೂಡ ಅದೇ ಕೆಲಸ ಮಾಡ್ತಾರೆ. ನೋಡಿ, ಹೆಣ್ಮಕ್ಳು ಈ ಸೀರೆ ಇದೇ ಸೇಮ್ ಸೀರೆ ನೇಯಕ್ಕೆ ಒಂದು ಫೋರ್ ಡೇಸ್ ಆಗುತ್ತಂತೆ. ಅದೇ ಗಂಡು ಮಕ್ಳು ಗಂಡಸರು ಇದನ್ನ ನೇಯಕ್ಕೆ ಅಂದರೆ ಒಂದು ತ್ರೀ ಅಥವಾ ಎರಡು ಎರಡು ಮೂರು ದಿವಸದಲ್ಲಿ ಮಾಡ್ತಾರೆ, ಅವ್ರಿಗಿನ್ನ ಒಂದು ಕಡಿಮೆ ಟೈಮಲ್ಲಿ ಆ ಥರ. ಉಂಗ ಫ್ಯಾಮಿಲಿ குழந்தைகள் என்ன பண்ணுவார்?
ம் இருக்கிறாங்க. வேலைக்கு போகிறாங்க ரெண்டு, ஒரு பையன் ஒரு பொண்ணு வேலைக்கு போகுது.
என்ன வேலை?
கம்பெனிக்கு போகுது.
ಕಂಪನಿಗೆ.
ம் இது கற்றுக் கொடுக்கல நான்.
ಇದು பண்ணுறதிಲ್ಲ. ಏ
நம்மளோட போட்டோம் இது அடுத்து கற்றுக் கொடுக்கல.
ಅಕ್ಕ ನೋಡಿ, ನಮ್ಮ ಕ ಹಣೆ ಬರ ಅವ್ರಿಗೆ ಯಾಕೆ ಬೇಕು ಅಂತ ಅವ್ರ ಮಕ್ಳು ಇಬ್ಬರು ಇದ್ದಾರೆ ಅಂತ, ಒಂದು ಗಂಡು ಮಗು ಹೆಣ್ಮಗು, ಅವ್ರಿಗೆ ಅದು ಹೇಳ್ಕೊಟ್ಟಿಲ್ಲ.
இதே மழை பெஞ்சா நெய்ய முடியாது, வெயில் இருந்தால் நெய்ய முடியாது. அதனால நம்ம தொழில் அங்கே கம்பெனி போட்டோன்ட்டு நான் இது நானும் என் புருஷனும்
ಅಪ್ಪಡಿ
நமக்கு என்னத்துக்கு இது அந்த பசங்கன்னா நல்லா இருக்கட்டும். இது செஞ்சால் நம்ம நெஞ்சாதான் கூலி. நான் இப்போ வந்து ஒரு வருஷம் ஒரு மாதமாக வேலைக்கு வரல, உடம்பு நல்லா இல்லைன்ட்டு. நெஞ்சாதான் கூலி கொடுப்பாங்க.
ಅವ್ರೊಂದು ತಿಂಗಳು ಹುಷಾರಿಲ್ಲ ಅಂತ ಕೆಲ್ಸಕ್ಕೆ ಬಂದಿಲ್ವಂತೆ. ಸೊ ಬಂದರೆ ಕೂಲಿಗೆ ಬಂದರೆ ಮಾತ್ರ ಅವ್ರಿಗೆ ಕೂಲಿ ಸಿಗುತ್ತೆ, ಕೆಲ್ಸಕ್ಕೆ ಬಂದರೆ.
இல்லைன்னா நான் கம்முன்னு தான் இருக்கணும்.
ಅಪ್ಪಡಿ.
ಇದೇ ಇವ್ರು ಮಾಡುವಂಥ ಡಿಸೈನ್ಸ್ಗಳು, beautiful checks with multi colour concept.
ಹ್ಞೂ
ಇಂಥ ಸೀರೆಗಳು ಎಲ್ಲಿಂದ ಬರುತ್ತೆ ಅಂತ ತುಂಬ ಜನ ಆ್ಯಕ್ಚುಲಿ ಚೆಕ್ ಮಾಡ್ತಿರ್ತಾರೆ. ಇವೆಲ್ಲ ಸರ್ ಹೆರಿಟೇಜ್ ಟ್ರೆಡಿಷನ್.
ವಿಂಟೇಜ್ ಕಲೆಕ್ಷನ್ಸ್, ಈ ಥರದ ವರ್ಡ್ಸೇ ಯೂಸ್ ಆಗುವಂಥದ್ದು ಈಗಿನ ಕಾಲದಲ್ಲಿ. ವಿಂಟೇಜ್ ಕಲೆಕ್ಷನ್ಸ್ ಅಂತಂದ್ರೆ ಇಂಥ ಸೀರೆಗಳೇ ಇದು. ಅಂದರೆ ನಾನು ಬರೀ ಕೆಲವು ಡಿಸೈನ್ಸ್ ಮಾತ್ರ ಇವಾಗ ಸದ್ಯಕ್ಕೆ ತೋರಿಸ್ತಾ ಇದ್ದೀನಿ ನಿಮಗೆ. ಇದೆಲ್ಲ ನೋಡಿ ತುಂಬ ಚೆನ್ನಾಗಿದೆ, ಓಕೆನಾ? ಜಸ್ಟ್ ಹಂಗೆ ಒಂದು ಐದಾರು ಸ ಡಿಸೈನ್ಸ್ ತಂದಿದ್ದೀವಿ. ಅಂದರೆ ಇವ್ರು ಮಾಡುವಂಥದ್ದು ಇದು ಲಕ್ಷದ್ವೀಪಂ ಸೀರೆ ಅಂತ ಹೇಳ್ತಾರೆ. ಆ ಕಟ್ಟಮ್ ಒಳಗಡೆ ಚಿಕ್ಕ ಚಿಕ್ಕದಾದಂತಹ ದೀಪಗಳು, ಅಂದರೆ ಇದನ್ನೆಲ್ಲ ದೀಪಗಳು ಅಂತ ಹೇಳ್ತಾರೆ.
ಮೂರು ಮೂರು ಲೈನ್ ಇದೆ. ಓ, ದೀಪಗಳು.
ಕಾನ್ಸೆಪ್ಟ್ನ ಲಕ್ಷದ್ವೀಪಂ ಕಾನ್ಸೆಪ್ಟ್ ಅಂತ ಕರೀತಾರೆ. ಕೋರ್ವೈ ನೋಡಿ ಅವ್ರು ಹೇಳಿದ್ರು, ಕೋರ್ವೈ ನೆನೆ ಕಲ್ತ್ವಲ್ಲ.
ಅದೇ ಸೆಪರೇಟ್ ಜರಿ ಮತ್ತು ಸೆಪರೇಟ್ ಸೀರೆ after joining.
ಎಸ್ S Joining.
Joint.
Okay.
So ಇದಕ್ಕೆ ಜಾಸ್ತಿ ಟೈಮ್ ಬೇಕು, ಇದಕ್ಕಿನ್ನ ಒಂದಿನ ಅಟ್ಲೀಸ್ಟ್ ಎಕ್ಸ್ಟ್ರಾ ಬೇಕೇ ಬೇಕು.
ಹ್ಞೂ ಹ್ಞೂ
ಸೊ ಇದನ್ನ ಅದ್ರ ಜೊತೆಗೆ ನೋಡಿ ಟೆಂಪಲ್ ಬಾರ್ಡರ್ ಇನ್ನೊಂದು ವಿಶೇಷತೆ.
ಹ್ಞೂ
This is also one of the heritage of South India.
ಹ್ಞೂ ಇದಂತೂ ತುಂಬ ಸುಂದರವಾದ ಕಲರು.
Next one ನೋಡಿ, ಲೈಟ್ ಗ್ರೀನ್ಗೆ ಬ್ಲೂ,
ಇದು ಕೋರ್ವೆ.
ಹ್ಞೂ
ಇದು ಕೂಡ ಕೋರ್ವೆ. ಬ್ಯೂಟಿಫುಲ್ ಬ್ಲ್ಯಾಕ್, ಬ್ಲ್ಯಾಕ್ ಯಾರಿಗೆ ಬೇಡ, ಎಲ್ಲರಿಗೂ ಬೇಕು black.
ಬ್ಲ್ಯಾಕ್, ಹೌದು.
ಕೋರ್ವೆ.
Black with beautiful orange combination. This is an excellent colour combination actually, ತುಂಬ ಚೆನ್ನಾಗಿದೆ ವಿತ್ ಪ್ಲಸ್.
orange. ಓ ಮೇಡಮ್, ವಿತ್ ಬುಟ್ಟ.
ಎಸ್, ಇನ್ನೊಂದು ಏನು ಹೇಳಿ ಇದ್ರಲ್ಲಿ ವಿಶೇಷತೆ, ಇದರಲ್ಲೂ ಕಟ್ಟಮ್ಸ್ ಇದೆ, ಪುಟ್ಟದು ಪುಟ್ಟ ಚೆಕ್ಸ್.
ಏನು ಎಲ್ಲಿದೆ?
ಇದರಲ್ಲಿ ಎಷ್ಟು ಕಲರ್ಸ್ ಇರ್ಬೋದು? ಇದರಲ್ಲಿ ಬ್ರೌನ್ ಇದೆ, ಆರೆಂಜ್ ಇದೆ, ಝರಿ ಇದೆ. ಝರಿನಲ್ಲೂ ನಿಮಗೆ ಪ್ಲಸ್ ಇದೆ, ಅಂದ್ರೆ ಹಾರಿಸಾಂಟಲ್ಲು ವಾರ್ಪಲ್ಲೂ ಝರಿ ಇದೆ, ವೆಫ್ಟಲ್ಲೂ ಝರಿ ಇದೆ, ಪ್ಲಸ್ ಬುಟ್ಟ ಇದೆ. ಎಷ್ಟು ಥರದ ಪ್ಯಾಟರ್ನ್ಸ್ ಇದೆ ಅಂತ ನಾನು ನಿಮ್ಗೆ ಹೇಳ್ತಾ ಇರೋವಂಥದ್ದು ಅಲ್ವಾ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದರಲ್ಲಿ ಬೆಂಟೆಕ್ಸ್ ಬಾರ್ಡರ್ ಇದೆ.
ಹ್ಞೂ
ಬೆಂಟೆಕ್ಸ್ ಬಾರ್ಡರ್ ಅಂದ್ರೆ ಏನು, ಮಧ್ಯದಲ್ಲಿ ಗ್ಯಾಪ್ ಬಿಟ್ಟು ಎರಡು ಝರಿ ಲೈನ್ಸ್ ಹೋಗುತ್ತೆ, ಅದನ್ನ ಬೆಂಟೆಕ್ಸ್ ಬಾರ್ಡರ್ ಅಂತ ಹೇಳ್ತಾರೆ. ಈ ಬೆಂಟೆಕ್ಸ್ ಬಾರ್ಡರ್ಗೆ ಅವರು ಟೆಂಪಲ್ ಟೆಂಪಲ್ ಅಂಚನ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಕೋರ್ವೈ. ಇದು ವೆರಿ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಇದು ಕೂಡ ನೋಡಿ ಬ್ಯೂಟಿಫುಲ್ ಬ್ಲೂ, ಬ್ಲೂಗೆ ರೆಡ್.
ಅಬ್ಬಾ. ಹ್ಞೂ
ಓಕೆ, ಸೊ ಇದೆಲ್ಲಾನು ಅಷ್ಟೇನೆ ನಿಮಗೆ ನೋಡಿ, ಜಸ್ಟ್ ಒಂದೇ ಒಂದ್ರದ್ದು ಸೆರಗ್ ಮಾತ್ರ ತೋರಿಸ್ತೀನಿ.
ಅಪ್ಪ ಅಪ್ಪ ಅಪ್ಪ.
Just take a look at the colour combination.
silk ರೇಷ್ಮೆನೂ ಇದೆ, ಕಾಟನು ಇದೆ.
Yes, fifty percent silk, fifty percent cotton.
ಒಂದ ಒಂದು ಇದ್ರ ಪ್ರೈಸ್ ರೇಂಜ್ ಏನಿರ್ಬೋದು?
Yes, ಇದೆಲ್ಲನೂ ನಿಮಗೆ ಮೋಸ್ಟ್ಲಿ ಒಂದು ಐದು ಸಾವಿರದ ಎಂಟುನೂರಿಂದ ಆರೂವರೆ ಸಾವಿರದ ಬೀಳುತ್ತೆ.
ಇದ್ರೆ ನೀವು ನೋಡ್ತಾ ಇದ್ರಲ್ಲ, ಈ ನಮ್ಮ ತಿರುವಳ್ಳೂರು ಗ್ರಾಮದಲ್ಲಿ ಪ್ಯೂರ್ ಕಾಟನ್ ಸಿಲ್ಕ್ ಸೀರೆಗಳು ತಯಾರಾಗ್ತಾವಲ್ಲ ನೋಡಿ, ಅವನ್ನೆಲ್ಲ ಕಲೆಕ್ಷನ್ ಇಲ್ಲಿ ಗೋಡನ್ ಅಂತ ಕರಿಬೋದು. ಸೊ ಬನ್ನಿ ನೋಡಿ, ಇಲ್ಲಿ ಒಳಗಡೆ ಕೂಡ ಇದಾವೆ ಎಷ್ಟೊಂದು ನೋಡೋದಂತೆ ನಾವು. ನೂರಾರು ಕಲರು, ನೀವು you name it, ಸುಮ್ಮನೆ ನೋಡಿ ರ್ಯಾಂಡಮ್ ಆಗಿ ತಗೊಳ್ಳಿ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ವಾವ್, ಕಾಂಟ್ರಾಸ್ಟ್ ಎಷ್ಟು ಚೆನ್ನಾಗಿದೆ.
ಕಲಂಕಾರಿ, Kalamkari digital print.
ಕಲಂಕಾರಿನಾ? Okay ನೋಡಿ ಇಲ್ಲಿ ಎಷ್ಟು ಕಲರ್, ಇಲ್ಲಿ ಕೂಡ ನೂರಾರು ಕಲರ್ ಇದಾವೆ. ನೀವು ಆರಿಸ್ಕೊಳ್ಳೋರಿಗೆ ಕನ್ಫ್ಯೂಸ್ ಆಗ್ಬೇಕು, ಅಷ್ಟು ಕಲರ್ ಇದಾವೆ. ಎಲ್ಲ ಕಲರು, ಎಲ್ಲ ಡಿಸೈನು, ಎಲ್ಲ ಕಂಟೆಂಪ್ರರಿ ಮಾಡರ್ನ್ ಟ್ರೆಡಿಷನ್ ಎಲ್ಲ ಕಲರ್ಸು ಇಲ್ಲಿ ಸಿಗುತ್ತೆ, ಎಲ್ಲ ಡಿಸೈನ್ಗಳು ಕೂಡ ಸಿಗುತ್ತೆ.
ಇಲ್ಲಿ ನೋಡಿ
ಕೆಲವೊಂದು ಬೇಕಾದಷ್ಟು ರಾಜಕೀಯ.
ಸ್ನೇಹಿತರೆ, ಈಗ ನಾವು ಈ ನಮ್ಮ ಸೀರೆಗಳ ಹುಡುಕಾಟ, ಸೀರೆಗಳನ್ನ ಮೂಲದಲ್ಲಿ ನೇಯುವವರ ಹುಡುಕಾಟವನ್ನ ಮುಂದುವರಿಸ್ತಾ ಸ್ನೇಹಿತರೆ, ತಮಿಳ್ನಾಡು, ಕಾಂಜೀವರಂ ತಮಿಳ್ನಾಡೆಲ್ಲ ಓಡಾಡ್ತಾ ಇದ್ವಿ. ಈಗ ನಾವು ಆಂಧ್ರಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಇದು ಆಂಧ್ರ, ಆಂಧ್ರ ಪ್ರದೇಶ ಇದು. ಇಲ್ಲಿ ಸ್ನೇಹಿತರೆ, ಇಲ್ಲೂ ಕೂಡ ತುಂಬಾ ಸಾಂಪ್ರದಾಯಿಕವಾದಂಥ ಸೀರೆಗಳನ್ನ ತಯಾರು ಮಾಡ್ತಾರೆ. ಯಾವ್ಯಾವ ತಯಾರು ವೆರೈಟಿ ಇಲ್ಲಿ ಸಿಗುತ್ತೆ ಮೇಡಮ್ ಇಲ್ಲಿ?
ಸರ್, ಆ್ಯಕ್ಚುಲಿ ಇವಾಗ ನಾವು ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರೀಸ್ನ ತೋರಿಸೋವಂಥದ್ದು.
ಓಕೆ.
ಅಂದರೆ ಪ್ಯೂರ್ ಕಾಟನ್ನಲ್ಲಿ Kanchi ಕಾಟನ್ಸ್ ಆಗಿರ್ಬೋದು, ನಾರಾಯಣಪೇಟ್ ಕಾಟನ್ಸ್ ಆಗಿರಬಹುದು, ಮತ್ತು beautiful Kalamkari print Chennur silk sarees ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದೇ ಥರ ಹಲವಾರು ಹಲವಾರು ಸೀರೆಗಳು ಪವರ್ ಲೂಮ್ನಲ್ಲಿ ತಯಾರಾಗುವಂಥದ್ದು.
ಓ, ಇದು ಇದು ಕೈಮಗ್ಗ ಅಲ್ಲ, ಇದು ಕೈಮಗ್ಗ ಅಲ್ಲ.
ಕೈಮಗ್ಗ ಅಲ್ಲ ಇದು, ಅಂದರೆ ಬಡ್ಜೆಟ್ ಫ್ರೆಂಡ್ಲಿ.
ಹಾಂ.
ನಾನು ಹೇಳಿದ್ನಲ್ಲ ಬಡ್ಜೆಟ್ ಫ್ರೆಂಡ್ಲಿ. ಈ ಆರುನೂರು ರೂಪಾಯಿಂದ ಹಿಡಿದು ಒಂದು ಸಾವಿರದ ಐನೂರು ರೂಪಾಯಿ ಒಳಗಡೆ ಸಿಗುವಂಥ ಸೀರೆ ಕಲೆಕ್ಷನ್ಸ್ನ ನಾವು ಇಲ್ಲಿ ನೋಡ್ಬೋದು.
ಸೊ ಒಳಗಡೆ ಹೋಗೋಣ, ಇಲ್ಲಿ ಅದನ್ನ ತಯಾರು ಮಾಡುವವರ ಮನೆಗಳು ಮತ್ತೆ ಅವ್ರ ಜಾಗ ಎಲ್ಲ ನೋಡೋಣ ಸ್ನೇಹಿತರೆ. ಬನ್ನಿ ಒಳಗಡೆ ಹೋಗೋಣ ಸ್ನೇಹಿತರೆ. ನೋಡಿ, ಇದು ಆಂಧ್ರ ಪ್ರದೇಶ. ಇಲ್ಲೊಂದು ಸ್ಕೂಲ್ ಇದೆ ನೋಡಿ, ಬನ್ನಿ ನೋಡಿ. ಸರ್ ಒಬ್ಬರು ಇಲ್ಲಿ ನೇಕಾರರು ನೋಡಿ, ಪ್ಯೂರ್ ದಾರನವರು ಅದನ್ನ ನೀರಲ್ಲಿ ಹಾಕಿ ನೆನೆಸಿ ಒಣಗಾಕ್ತಿದ್ದಾರೆ ಅದನ್ನ. ಈಗ ಇದಕ್ಕೆ ಯಾವ ಯಾವ ಬಣ್ಣ ಬೇಕೋ ಅದನ್ನ ಹಾಕೊಂಡು ಆಮೇಲೆ ಅದನ್ನ ಪ್ರಾಸೆಸ್ ಆಗುತ್ತದ.
ತಿರ್ಗಾ ಅದು ಇನ್ನೊಂದು ರಿಪೀಟೆಡ್ ಪ್ರಾಸೆಸ್.
ಅಲ್ಲ, ಈ ಹಳ್ಳಿಲಿ ರೋಡ್ ನೋಡಿ ಎಷ್ಟು ದೊಡ್ಡದಿದೆ. ಅಲ್ಲ, ಈ ನೀರು ಇಲ್ಲಿ ಹೋಗ್ತದೆ, ಇಲ್ಲಿ ಕಲರ್ ನೀರು, ಇದು ಕೆಮಿಕಲ್ ಮುಂದೆ ಹೋಗಿ ಎಲ್ಲಿಗೆ ಹೋಗುತ್ತಿದ್ದು?
ಸರ್ ಇದು ಚೆನ್ನೂರ್ ಸಿಲ್ಕ್ ಅಂತ, ಚೆನ್ನೂರ್ ಸಿಲ್ಕ್ ಫ್ಯಾಬ್ರಿಕ್ಕು.
ಚೆನ್ನೂರು. ಓಕೆ.
ಅದಕ್ಕೆ ಮಂಗಲ್ಗಿರಿ ಬಾರ್ಡರ್ ಡಿಸೈನ್ ಕೊಟ್ಟಿದ್ದಾರೆ. ಮಂಗಲ್ಗಿರಿ ಅನ್ನೋದು ಒಂದು ಆಂಧ್ರದಲ್ಲಿರುವಂಥ ಒಂದು ಜಾಗ, ಅದರದ್ದು ಬಾರ್ಡರು.
ಹ್ಞೂ ಹ್ಞೂ
ಅಲ್ಲಿನ ಬಾರ್ಡರ್ಗೆ pen Kalamkari type digital print ಮಾಡಿಸಿದ್ದಾರೆ.
ಹಾಂ Super, very nice. And ಇವು ಡೈಲಿ ವೇರ್ಗೆ ಆಗುತ್ತೆ ಆಲ್ಮೋಸ್ಟ್ ಅಲ್ಲ ಮೇಡಮ್?
ಆರಾಮಾಗೆ ಆರಾಮಾಗೆ.
ಯಾಕಂದರೆ six hundred to thousand six hundred seven hundred ಅಂದರೆ ಡೈಲಿ ವೇರ್ಗೆ ಆಗುತ್ತೆ, ರಾಯಲ್ ಲುಕ್ ಇದೆ ಅಲ್ವಾ?
ಹ್ಞೂ ಇದು ನಿಮಗೆ ಅದೇ ನಾನು ಹೇಳಿದ್ನಲ್ಲ, ಒನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ವರೆಗೂ ಆಗುತ್ತೆ.
Okay,
Up to one thousand six hundred ರುಪೀಸ್ವರೆಗೂ ಆಗುತ್ತೆ ಪ್ರೈಸ್.
ಇದು ನಿಮ್ಮಲ್ಲಿ ಸಿಗುತ್ತಾ ಇದು?
ಸಿಗುತ್ತೆ ಸಿಗುತ್ತೆ.
ಅಯ್ಯೋ, ಇದು ಪೊಣ್ಣು ಮ್ಯಾರಿಡಾ? ಅಯ್ಯೋ, ಸೊಲ್ಲು ಇಲ್ಲಿಯಾ ಅಕ್ಕ? ಅಕ್ಕ ಎಪ್ಪಡಿ இருக்கக்கா?
ನೋಡಿ ಇಲ್ಲಿ ಪವರ್ ಲೂಮ್ ಇಂದ ಬಂದಿರೋಂಥ ಸೀರೆಗಳನ್ನೆಲ್ಲ ಅವರು ಪ್ಯಾಕಿಂಗ್.
ಓ, ಇದೆಲ್ಲ ಪವರ್ಲು.
ಹಾಂ, ಪವರ್ ಲೂಮ್ ಸೀರೆಸ್ ಇವೆಲ್ಲ pure cotton with long border, Kanchi cotton silk sarees ಅಂತ ಏನು ಹೇಳ್ತೀವಲ್ಲ, ಅವರೆಲ್ಲ ಸೀರೆಗಳೆಲ್ಲ ಆಗಿರುತ್ತಲ್ಲ ಪವರ್ ಲೂಮ್ ಇಂದ ತಂದು ಅದನ್ನೆಲ್ಲ ಫೋಲ್ಡಿಂಗ್ ಎಲ್ಲ ಮಾಡಿ ಹೋಲ್ಸೇಲ್ಗೆ ಕಳಿಸ್ತಾ ಇರ್ತಾರೆ.
ಹಾಂ. ಹ್ಞೂ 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 ಹಾಂ ಹ್ಞೂ
ಸೊ ಇವರೇ ಮೇನ್ ಮ್ಯಾನುಫ್ಯಾಕ್ಚರರ್ಸ್ ಆಗಿರೋದ್ರಿಂದ ಇವರು ಕಂಪ್ಲೀಟ್ ಆಗಿ ಪ್ಯಾಕಿಂಗ್ ಎಲ್ಲ ಮಾಡಿ ಸಪ್ಲೈ.
ಹಾಂ ಹಾಂ ಹ್ಞೂ ಹ್ಞೂ
ಆಂಧ್ರ ಶೈಲಿಯ ಡಿಸೈನರ್ ಸ್ಯಾರೀಸ್ಗಳು ಅದು ತುಂಬಾ ಇಷ್ಟಪಡ್ತಾರೆ ಆಂಧ್ರ ಕಡೆಯವರೆಲ್ಲರೂ.
ಹ್ಞೂ ಹ್ಞೂ ಹ್ಞೂ
ಪ್ರತಿದಿನ ಒಂದು ಹೊಸ ಸೀರೆ ಉಟ್ಕೊಳ್ಬೇಕು ಅನ್ನೋಂಥ ಮೈಂಡ್ಸೆಟ್ ಇರೋವಂಥವ್ರು, ಮತ್ತೆ ಎಲ್ಲೂ ಸಿಗದೆ ಇರೋವಂಥ ಡಿಸೈನ್ಸ್ ನಮಗ್ ಬೇಕು ಅಂತ ಹೇಳೋವಂಥವ್ರು. ಸೊ ಅದೆಲ್ಲ ಅಲ್ಲಿಂದ ಪ್ರೇರಣೆ ಆಗಿನೇ ತುಂಬಾ ತುಂಬಾ ಅಂದ್ರೆ ತುಂಬಾ ಸೀರೆ ಡಿಸೈನ್ಸ್ ಎಲ್ಲ ಆಗುತ್ತೆ ಇಲ್ಲಿ.
ಓಕೆ.
ನೋಡಿ ಇದೆಲ್ಲ ಇಕ್ಕತ್ ಪ್ರಿಂಟ್ ಬ್ಲೌಸಸ್ಸು.
ಹ್ಞೂ
ಇದು ಅದೇ ಹೇಳಿದ್ನಲ್ಲ ಪ್ಯೂರ್ ಕಾಂಜೀವರಂ ಕಾಟನ್ ಸ್ಯಾರಿ.
ಹ್ಞೂ
ಇದು ವಿದೌಟ್ ಬ್ಲೌಸ್ ಬರುವಂಥದ್ದು.
ಹಾಂ
ಇದಕ್ಕೆ ನಾವು ಡಿಸೈನರ್ ಬ್ಲೌಸಸ್ನ ಮ್ಯಾಚ್ ಮಾಡ್ತೀವಿ, ಬ್ಲೌಸ್ ಪೀಸಸ್ನ.
ಹ್ಞೂ
ಫಾರ್ ಎಕ್ಸಾಂಪಲ್ ಇದು ಕಲಂಕಾರಿ ಫ್ಯಾಬ್ರಿಕ್ಕು, ಇದನ್ನು ಮ್ಯಾಚ್ ಮಾಡ್ಬೋದು.
ಹ್ಞೂ ಹ್ಞೂ ವಾವ್.
ನೋಡಿ ಚೆನ್ನಾಗಿ ಕಾಣುತ್ತೆ. ಓಕೆನಾ? ಈ ಥರ ಆದರೂ ಮಾಡಿ. ಇಲ್ಲ ಅಂತಂದರೆ ನಿಮಗೆ ರೆಡ್ ಬೇಸಲ್ಲೇ ಬೇಕು, ಇಲ್ಲ ಸಮಥಿಂಗ್ ಲೈಕ್ that ಅಂತಂದರೆ ಇದು ನೋಡಿ ತುಂಬ ಚೆನ್ನಾಗಿ ಕಾಣ್ತದೆ.
ಹ್ಞೂ
ಇಲ್ಲ ಅಂತಂದರೆ ನಿಮಗೆ ಇಕ್ಕತ್ ಪ್ಯಾಟರ್ನಲ್ಲಿ ಬೇಕಾ, ಅದು ಕೂಡ ಚೆನ್ನಾಗಿ ಕಾಣುತ್ತೆ.
ಆಬಾ,
ಎಸ್, ಈ ಥರ ಹಂಡ್ರೆಡ್ಸ್ ಆಫ್ ನಿಮಗೆ ಸೆಲೆಕ್ಷನ್ಸು ಮಾಡ್ಕೋಬೋದು.
ಕಾಂಬಿನೇಷನ್ಸ್.
ಎಸ್, ಹತ್ತಿ ದಾರಗಳು ಇದನ್ನೇ ಅವರು ಪ್ರೊಡಕ್ಷನ್ ಕಳಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಟಿಶ್ಯೂ ಕಾಟನ್ ಸ್ಯಾರಿ ಇದು ಇದು ತುಂಬಾ ಟ್ರೆಂಡಿಂಗ್ ಆ್ಯಕ್ಚುಲಿ.
ಹಾಂ
ಮಂಗಲ್ಗಿರಿ ಸ್ಯಾರಿ ಅಂತಾನೆ.
ಹ್ಞೂ
ಮಂಗಲ್ಗಿರಿ ಅಂತಂದ್ರೆ ಆಂಧ್ರದಲ್ಲೇ ಅದು ಒಂದು ಜಾಗ.
ಜಾಗ.
ಅದು ಕೂಡ ವೀವರ್ಸ್ಗೆ ಫೇಮಸ್ಸು.
ಹ್ಞೂ ಹ್ಞೂ
ಅಲ್ಲೂ ಕೂಡ ಹ್ಯಾಂಡ್ಲೂಮ್ ಇದೆ, ಹ್ಯಾಂಡ್ಲೂಮ್ ಇದೆ, ಪವರ್ ಲೂಮ್ ಇದೆ, ಎರಡೂ ಇದೆ. ಇದು ಪವರ್ ಲೂಮಲ್ಲಿ ಮಾಡಿರೋವಂಥ ಸೀರೆ. ಸ್ಯಾಂಪಲ್ಸ್ ತೋರಿಸ್ತಾ ಇರೋದು ಯಾವ್ಯಾವ ಥರ ಡಿಸೈನ್ಸ್ ಸಿಗುತ್ತೆ ನಮ್ಮ ಹತ್ರ ಅಥವಾ ಇಲ್ಲಿನ ಮ್ಯಾನುಫ್ಯಾಕ್ಚರಿಂಗ್ ಡಿವಿಷನಿಂದ ಅಂತ.
ಹೌದು ಹೌದು. ಹ್ಞೂ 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 ಹ್ಞೂ
ಇದು ಕೂಡ ಆ ಇನ್ನೊಂದೇನೆಂದರೆ ಇವೆಲ್ಲ office wear, college wear, school wear ಮತ್ತು ಕ್ಯಾಶುವಲ್ ವೇರ್.
ಹಾಂ ಹಾಂ ಹ್ಞೂ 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 ಹೌದು.
ಆರಾಮಾಗೆ it looks very elegant, especially teachers, ಲೆಕ್ಚರರ್ಸ್ಗೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಇದನ್ನೆಲ್ಲ ವಿದೌಟ್ ಬ್ಲೌಸ್ ತೊಗೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿದ್ರೆ it will be very nice, ತುಂಬ ಚೆನ್ನಾಗಿ ಕಾಣುತ್ತೆ.
Very nice, very nice.
ನಾನು ಹೇಳ್ದಂಗೆ ನಿಮಗೆ ಎಲ್ಲನೂ ನಾನು ತೋರಿಸ್ತಾ ಇರೋವಂಥ ಸೀರೆ ಸದ್ಯಕ್ಕೆ ಇಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ ಆಗ್ತಾ ಇರುವಂಥದ್ದೆಲ್ಲ ನಿಮಗೆ ಏಳ್ನೂರಿಂದ ಒಂದು ಸಾವಿರದ ಐನೂರಿಂದ ಆರುನೂರವರೆಗೂ ಸಿಗುತ್ತೆ.
ಹ್ಞೂ
ಇನ್ನೂ ಜಾಸ್ತಿನೂ ಸಿಗುತ್ತೆ, ಬಟ್ ಸದ್ಯಕ್ಕೆ ಆ ರೇಂಜ್ ನಾನು ತೋರಿಸ್ ಇಲ್ಲಿ ಏನು ರೇಂಜ್ ಪ್ರೈಸ್ ಸಿಗುತ್ತೋ ನಿಮಗೆ ಅದೇ ಅದೇ ಪ್ರೈಸಲ್ಲಿ ನಮ್ಮ ಹತ್ರನೂ ಸಿಗುತ್ತೆ.
ಆ ರೇಂಜು ಬೆಂಗಳೂರು.
ಎಕ್ಸಾಕ್ಟ್ಲಿ. ದುಪಟಾಸ್
ದುಪ್ಪಟ್ಟಗಳು
ಎಲ್ಲ Pen Kalamkari, ಕಲಂಕಾರಿ, ಆಮೇಲೆ ಅಜ್ರಕ್ ಪ್ಯಾಟರ್ನ್ಸು, ಹ್ಯಾಂಡ್ ಬ್ಲಾಕ್ಸು, ಎಸ್,
ಹಾಂ ಹ್ಞೂ ಹಾಂ ಈ ಥರ ಹಾಕೊಳ್ಳೋಕೆ. ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೀವು ಗಮನಿಸ್ಬೋದು, ಕುದುರೆ, ಆನೆ, ಜಿಂಕೆ, ನವಿಲು ನವಿಲು ವಾವ್ ಕ್ರೇಜಿ.
ನವಿಲು, ಎಸ್ ವಿತ್ ಬಳ್ಳಿ,
ಬಳ್ಳಿಗಳು ಅಂದರೆ ವನ ಶೃಂಗಾರಂ ನೋಡಿ, ಜಿಂಕೆಯಲ್ಲಿದೆ ನೋಡಿ, ಜಿಂಕೆಯಲ್ಲಿದೆ ಒಂಥರ ವನ ಶೃಂಗಾರಂ. ನವಿಲು ಇನ್ನೊಂದು ಹಕ್ಕಿ ಇದೆ. ಈ ಥರ ಹೆಣ್ಮಕ್ಳು ಹೇಗೆ ಕಾಣ್ತಾರೆ, ನಂಗೆ ಕಾಡಿನ ರಾಣಿ ಥರ. ವನ ಶೃಂಗಾರಂ ಸೀರೆ ನೀವು ಉಟ್ಕೊಂಡ್ಬಿಟ್ರೆ ವನ ದೇವತೆ ಥರ ಇರ್ತೀರ ನೋಡಿ. ಇದು ಬೆಂಟೆಕ್ಸ್ ಬಾರ್ಡ್ರ್ ಅಂತ ಸ್ನೇಹಿತರೆ, ಇದು ನೋಡಿ, ಇದೇ ಇದೇ ಬೆಂಟೆಕ್ಸ್ ಬಾರ್ಡ್ರ್ ಅಂದರೆ.
ಕಾಟನ್ನೇ. ಇದೆಲ್ಲ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ ಸರ್.
ಬೆಂಟೆಕ್ಸ್ ಬಾರ್ಡ್ರ್ ಅಂದರೆ ಸ್ನೇಹಿತರೆ, ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ, ಮೇಲೆ ಕೆಳಗೆ ಮಾತ್ರ ಬಾರ್ಡರ್ ಇರುತ್ತೆ.
ಎಸ್,
That is called as Bentex border ಅಂತ.
ಅದಕ್ಕೆ ಈ ಈ ಥರದ ಫ್ಯಾಬ್ರಿಕ್ ಹಾಕ್ಬಿಟ್ರೆ ನೋಡಿ, ಬ್ಲೌಸ್ ಫ್ಯಾಬ್ರಿಕ್ ಎಷ್ಟು ಚೆನ್ನಾಗಿ ಕಾಣುತ್ತೆ.
Blouse exactly contrast.
Yes
This is very very affordable. ನೀವು ಉದಾಹರಣೆ ಫಾರ್ ಎಕ್ಸಾಂಪಲ್ ಒಂದು ರೇಷ್ಮೆ ಸೀರೆ ತೊಗೊಂಡು ಅದ್ರ ಮೇಂಟೈನ್ ಮಾಡೋಕ್ಕಿಂತಲೂ ಇಂಥದ್ದನ್ನು ಅದೇ ಕಾಸ್ಟಲ್ಲಿ ನೀವು ಒಂದು ಹತ್ತು ತೊಗೊಂಡ್ಬಿಡ್ಬೋದು.
yes, dress material.
Dress material ಸೀರೆ ಥರನೇ ಇದ್ದಾವೆ, ಅಂದರೆ ಈ ಚೂಡಿದಾರ್ ಹೊಲ್ಸ್ಕೊಳ್ಳೋಕ್ಕೆ.
Yes, ಹ್ಞೂ ಎಸ್ ನೋಡಿ, ಮರ್ಸರೈಸ್ ಕಾಟನ್ ಇನ್ನೂ ಎಲಿಗೆಂಟಾಗಿ ಕಾಣುತ್ತೆ ಸೀರೆ.
ಓ ಸೀರೆ ಬಟ್ಟಿದ್ದು. ಓಕೆ, ಇದು ಮರ್ಸಡೈಸ್ ಕಾಟನ್ ಸಾರಿ.
ಸ್ಯಾರೀಸ್ ಸ್ಯಾರಿ ಮರ್ಸರೈಸ್ ಕಾಟನ್ ಅಂತಂದರೆ ಮರ್ಸರೈಸ್ ಕಾಟನ್ನು ಕೂಡ ಕಾಟನ್ನೇ, ಬಟ್ ಅದರಲ್ಲಿ ಒಂಥರ ಶೈನ್ ಇರುತ್ತೆ.
ಹ್ಞೂ
That's the difference between normal cotton and mercerised cotton. ಆ ಶೈನ್ ಏನು ಮಾಡುತ್ತೆ, ಅದು ಒಂಥರ ಸಿಲ್ಕ್ ಫೀಲ್ ಕೊಡುತ್ತೆ.
ಹ್ಞೂ ಫಾರ್ ಎಕ್ಸಾಂಪಲ್ ಇದೆ ನೋಡಿ, ಶೈನ್ ಇದೆ.
ಸೊ ಇದ್ರ ಇದಕ್ಕೂ ಅದಕ್ಕೂ ಪ್ರೈಸ್ ಡಿಫ್ರೆನ್ಸ್ ಇರುತ್ತೆ, because this is premium quality.
ಹ್ಞೂ
ನಿಮ್ಗೆ ಇದೊಂದು ಒನ್ ತೌಸಂಡ್ ಟೂ ಹಂಡ್ರೆಡ್ ರೇಂಜಲ್ಲಿ ಸಿಗುತ್ತೆ.
ಓಕೆ, ಇದೆಲ್ಲ ಮಷಿನ್ ಮೇಡ್.
ಮೆಷಿನ್ ಮೇಡ್, ಎಲ್ಲನೂ ಮೆಷಿನ್ ಮೇಡ್. ಅದಕ್ಕೇ ನಿಮಗೆ ಪ್ರೈಸ್ ರೇಂಜ್ ಕಮ್ಮಿ. ಅದೇ ಅಕಸ್ಮಾತ್ ನೀವು ಈ ಥರ ಮರ್ಸರೈಸ್ ಕಾಟನ್ ಎಲ್ಲ ತೊಗೊಂಡ್ರೆ ಹ್ಯಾಂಡ್ ಮೇಡಲ್ಲಿ ಹತ್ತತ್ರ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ಜಾಸ್ತಿ ಬೀಳುತ್ತೆ.
ಓ, ಯಾಕಂದ್ರೆ ಅವ್ರು ಲೇಬರ್ ಕೊಡಬೇಕಲ್ಲ.
ಲೇಬರ್ ಕೊಡಬೇಕಲ್ಲ.
Chennur silk saree.
Chennu silk sarees with Mangalagiri borders ಮತ್ತು pen Kalamkari digital prints.
ಹ್ಞೂ Okay, highly light weight.
ಇದೆಲ್ಲ ಕತೆ ಹೇಳೋವಂಥ ಸೀರೆಗಳಿವೆಲ್ಲ ಒಂದೊಂದು ಸತಿ.
Okay
ಇದು ಕಾ ಕಾಡಿನ ಬಗ್ಗೆ ಆಗಿರ್ಬೋದು, ಕಾಡ ಜನರ ಬಗ್ಗೆ ಆಗಿರ್ಬೋದು, ಹಳ್ಳಿ ಬಗ್ಗೆ ಆಗಿರ್ಬೋದು, ಇಲ್ಲ ಅಂತಂದರೆ ದೇವಸ್ಥಾನದ ಬಗ್ಗೆ ಆಗಿರಬಹುದು
ಹ್ಞೂ ನಮ್ಮ ಪುರಾಣ ಪರಂಪರೆಗಳ ಬಗ್ಗೆ ಇರ್ಬೋದು, ಜನ ಜೀವನದ ಬಗ್ಗೆ ಇರ್ಬೋದು,
ಆಗಿರಬಹುದು ಎಸ್, ಅದನ್ನು ಬಿಡಿಸೋ ಅಂಥ ಚಿತ್ರ ಬಿಡಿಸೋ ಅಂಥದ್ದೇ ಒಂದು ಕಲೆ.
ಕಲೆ.
ಸೊ ಅದನ್ನು ಡಿಜಿಟಲ್ ಪ್ರಿಂಟಾಗಿ ಕ್ರಿಯೇಟ್ ಮಾಡಿರೋಂಥದ್ದು.
ಅದಕ್ಕೆ ಕಲಂಕಾರಿ,
ಸೊ ಕಲಂಕಾರಿ, ಎಸ್. ಅಜ್ರಕ್ ಅನ್ನೋದು ಕಚ್ ಅನ್ ಎಸ್ ಚ ಕಚ್ ಅಂತ ಗುಜರಾತಲ್ಲಿ ಒಂದು ಜಾಗ ಇದೆ.
ರನ್ ಆಫ್ ಕಚ್. ಹ್ಞೂ, ಅದೇ ವೈಟ್ ಸ್ಯಾಂಡು, ಕಣ್ಣು ಹೊಡೆಯೋಕ್ಕೆ ಸಾಂಗ್ ಶೂಟ್ ಮಾಡೋರಲ್ಲ ಅದು.
ಹಾಂ, ಎಸ್, ಅಲ್ಲಿ ಮೊದಾಲ್ ಸಿಲ್ಕ್ ಸ್ಯಾರೀಸ್ ಅಂತ ಫೇಮಸ್.
ಹ್ಞೂ, ಮೊದಾಲ್ ಸಿಲ್ಕ್.
ಮೊದಾಲ್ ಸಿಲ್ಕ್ ಸ್ಯಾರೀಸು ಮತ್ತು ಅಜ್ರಕ್ ಪ್ರಿಂಟ್ಸ್. ಅಜ್ರಕ್ ಪ್ರಿಂಟ್ಸ್ ಕೂಡ ವೆಜಿಟೇಬಲ್ ಡೈಯಿಂದಾನೇ ಮಾಡುವಂಥ ಪ್ರಿಂಟ್ಸ್, ಅದು ಕೂಡ ಬ್ಲಾಕ್ ಪ್ರಿಂಟ್ಸೇನೆ, ಬಟ್ ಅದನ್ನು ಅಜ್ರಕ್ ಪ್ರಿಂಟ್ ಅಂತ ಕರೀತಾರೆ. ಅಲ್ಲಿನ ಏನಂತಾರೆ, ಇವಾಗ ಹೆಂಗೆ ನಾವು ಇಲ್ಲಿ ನಮಗೆ ಕಾಣಿಸೋ ಅಂಥದ್ದು ಶಿಲೆಗಳಾಗಿರಬಹುದು ಅಲ್ವಾ, ಕಾಡು ಶಿಲ್ಪಿಗಳು, ಅದ್ರದ್ದು ಆಧಾರಿತವಾಗಿ ನಾವೇನು ಪ್ಯಾಟರ್ನ್ಸ್ ಮಾಡ್ತೀವೋ ಅದೇ ಥರ ಅಲ್ಲಿ ರಾಜರ ಅರಮನೆ ಆ ಆ ಥರದ್ದು ಪ್ಯಾಟರ್ನ್ಸು.
ಹ್ಞೂ, ಶಿಲ್ಪಗಳು, ಗೊಂಬೆಗಳು.
ಅಲ್ಲಿಂದ ಒಂದು ಗೋಡೆ ಮೇಲೋ ಇಲ್ಲಾಂದ್ರೆ ಒಂದು ಕಲ್ಲಿಂದು ಶಿಲೆ ಏನಾದರೂ ಇರುತ್ತೆ, ಆ ಬಾರ್ಡರ್ಸ್ ಇರುತ್ತಲ್ಲ, ಅದನ್ನ ನೋಡಿಕೊಂಡು ಮಾಡುವಂಥ ಪ್ಯಾಟರ್ನ್ಸ್ನ ಅಜ್ರಕ್ ಪ್ರಿಂಟ್ಸ್ ಅಂತಾರೆ. ಜೊತೆಗೆ ವೆಜಿಟೇಬಲ್ ಹೇಳಿದ್ನಲ್ಲ, ವೆಜಿಟೇಬಲ್ ಪ್ರಿಂಟ್ಸ್ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಅಂದರೆ ವೆಜಿಟೇಬಲ್ ಕಲರ್ಸಾ?
ಸೊ ತರಕಾರಿಗಳು, ತರಕಾರಿಗಳಿಂದ ಕಲರ್ಸ್ನ ಮಾಡಿ ಅದನ್ನು ಏನು ಕಲರಿಂಗ್ಗೆ ಯೂಸ್ ಮಾಡ್ತಾರೆ.
ಹ್ಞೂ, ಓ, vegetable colours, natural colours, no chemical.
Yes, correct, yes. ಅದನ್ನೇ ಪೆನ್ ಕಲಂಕಾರಿಲೂ ಯೂಸ್ ಮಾಡುವಂಥದ್ದು ಮತ್ತು ಅಜ್ರಕ್ ಪ್ರಿಂಟ್ಸಲ್ಲೂ ಯೂಸ್ ಮಾಡುವಂಥದ್ದು.
Okay.
ಇದನ್ನ ಇವರು ಚೆನ್ನೂರ್ ಸಿಲ್ಕ್ ಮೇಲೆ ಡಿಜಿಟಲ್ ಪ್ರಿಂಟ್ ಮಾಡಿದ್ದಾರೆ.
ಹ್ಞೂ,
ಅಂದರೆ they are inspired by Ajrakh prints.
ಅಜ್ರಕ್ಕು.
So ಇದೆಲ್ಲ ಅಜ್ರಕ್ ಪ್ರಿಂಟ್ಸೇ. ಈ ಥರದ ಡಿಸೈನ್ ಆಗಿರಬಹುದು, ಇಲ್ಲ ಅಂತಂದರೆ ಈ ಥರದ ಡಿಸೈನ್ ಆಗಿರಬಹುದು, ಇದೆಲ್ಲ ಅಜ್ರಕ್ ಪ್ರಿಂಟ್ಸೇ.
ಹ್ಞೂ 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 ವನವಿಹಾರಂ ಥೀಮು.
ಇಲ್ಲ ಅಂದರೆ ಹಳ್ಳಿ ಥೀಮ್ ಆಗಿರ್ಬೋದು.
ಹ್ಞೂ, ಇಕ್ಕತ್ತು.
ಇದು ಇಕ್ಕತ್ತು, ಇಕ್ಕತ್ ಪ್ರಿಂಟಲ್ಲಿ ಮಾಡಿರುವಂಥದ್ದು.
ಹ್ಞೂ,
ಇಕ್ಕತ್ ಪ್ಲಸ್ ನಿಮಗೆ ಕಲಂಕಾರಿ ಎರಡೂ ಇದೆ.
yes.
ಇಷ್ಟಿದೆ ಸದ್ಯಕ್ಕೆ.
So this is about Andhra ಪ್ರದೇಶದ ತಿರುಪತಿ ಹತ್ರ ನಾವಿರುವಂತಹ ಈ ಕಾಟನ್ ಸೀರೆಗಳ ಲೋಕ ಸ್ನೇಹಿತರೆ. ಅಂದರೆ ಇವು ಬಡ್ಜೆಟ್ ಕಡಿಮೆ, ಅಫೋರ್ಡಬಲ್, ಆದರೆ ಲುಕ್ಕು ಬೇರೆ ಥರನೇ ಇರುತ್ತೆ. ಈಗ ರೇಷ್ಮೆ ಗೀಷ್ಮೆ ಎಲ್ಲ ನೀವು ಉಟ್ಕೊಂಡ್ರೆ ಒಂದು ಪ್ಯಾಟರ್ನ್ ಇರುತ್ತೆ, ಯಾಕಂದರೆ ರೇಷ್ಮೆ ಟ್ರೆಡಿಷ್ನಲ್ ಇದ್ದೇ ಇದೆ, ಪರಂಪರಾಗತವಾಗಿ ಇದ್ದೇ ಇದೆ ಸಾವಿರ ವರ್ಷಗಳಿಂದ. ಆದರೆ ಇವೆಲ್ಲ ಹೊಸ ಇನೋ ಇನೋವೇಷನ್ಸ್. ಕಾಟನ್ನು ಮೊದಲಿಂದ ಇತ್ತು, ಆದರೆ ಕಾಟನ್ನಲ್ಲಿ ಹೊಸ ಡಿಸೈನ್ಸ್, ಹೊಸ ಬಣ್ಣಗಳು, ಹೊಸ ರೀತಿಯ ಲುಕ್ಸ್ಗಳು, ಚಿತ್ತಾರಗಳು, ಮತ್ತು ನಾರ್ತ್ ಅವರಿಂದ ಸೌತ್ ಅವ್ರು ಇನ್ಸ್ಪೈರ್ ಆಗೋದು, ಸೌತ್ ಅವರಿಂದ ನಾರ್ತ್ ಅವ್ರು ಇನ್ಸ್ಪೈರ್ ಆಗೋದು, ಒಂಥರ ಕ್ರಾಸ್ ಕಲ್ಚರು, ಅವರ ಸೀರೆಗಳ ಮೇಲೆ ತರುವಂಥದ್ದು, ಡೈವರ್ಸಿಟಿ, ಎಕ್ಸ್ಚೇಂಜ್ ಆಫ್ culture ಇವೆಲ್ಲ ಮಾಡ್ತಿದ್ದಾರೆ.
ಡೈವರ್ಸಿಟಿ, ಎಸ್.
ಸೊ ಇವೆಲ್ಲವೂ ಬೇರೆ ಬೇರೆ ಥರ ಕಾಣುತ್ತೆ, ಕಂಟೆಂಪ್ರರಿ ವರ್ಕ್ಸ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ವೃಷಭ ವಸ್ತ್ರದಲ್ಲಿ ಸಿಗುತ್ತೆ. ನೀವು ಆರ್ ಆರ್ ನಗರ ಅವರ ಬೋಟಿಕ್ಕಿಗೆ ಹೋಗಿ ನೀವು ನೋಡಿ ತೊಗೋಬೋದು, ಇಲ್ಲ ಆನ್ಲೈನ್ ಸಿಗುತ್ತೆ ತೊಗೋಬೋದು, ಅಥವಾ ಕಾಲ್ ಮಾಡಿ ಅವ್ರಿಗೆ ಕೇಳಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.